ಕೆಎಚ್ ಮುನಿಯಪ್ಪರವರ 77ನೇ ವರ್ಷದ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ಸಿನ ಮುಖಂಡರಾದ ಸುಭಾಷ್ ಚಂದ್ರ ಗೌಡರವರು ಮತ್ತು ಅವರ ಸಂಗಡಿಗರು ಕೆಎಚ್ ಮುನಿಯಪ್ಪ ಹುಟ್ಟುಹಬ್ಬ ಸಂದರ್ಭವಾಗಿ ಕುಡುಮಲೆ ವಿನಾಯಕನ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿ, ಮುಳುಬಾಗಿಲು ಆಂಜನೇಯ ಸ್ವಾಮಿ ದೇವಾಲಯ ಭಕ್ತಾದಿಗಳಿಗೆ ಅನ್ನಾರ್ಪಣೆ ಮಾಡಿ, ತದನಂತರ ಮುಳಬಾಗಿಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಮತ್ತು ಬ್ರೆಡ್ಗಳನ್ನು ವಿತರಿಸಿದರು. ಖಾದ್ರಿಪುರ ಶನಿ ಮಹಾತ್ಮ ದೇವಾಲಯದಲ್ಲಿ ಅಭಿಷೇಕ ಮಾಡಿಸಿ 100 ವರ್ಷ ಆಯುಷ್ ಆರೋಗ್ಯ ಕೊಡಲಿ ಎಂದು ಶುಭ ಕೋರಿದರು. ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಅನೇಕ ಯುವಕರು ಬಹಳ ವಿಜೃಂಭಣೆಯಿಂದ ಕೆಎಚ್ ಮುನಿಯಪ್ಪರವರ 77ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಮುಳಬಾಗಿಲಿನಲ್ಲಿ.
ಜನರು ಆಹಾರ ಸಚಿವರಾದ ಕೆಎಚ್ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಮುಳಬಾಗಿಲಿನ ಕಾಂಗ್ರೆಸ್ ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸುಭಾಷ್ ಗೌಡರ ನೇತೃತ್ವದಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಮತ್ತು ಬ್ರೆಡ್ ವಿತರಣೆ ಮಾಡಲಾಗಿದೆ. ಈಗಲೇ ನೀವು ಮಾತಾಡಿ.
ನಮ್ಮ ಸ್ನೇಹಿತರಂತ ಸುಕುಮಾರ್ ಹೇಳ್ದಂಗೆ, ಇವತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪಜಿ ಅವರ 77ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ನಮ್ಮ ಬೆಳಗ್ಗೆ ಕುಡುಮಲೆ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ಅವರ ಹೆಸರಲ್ಲಿ ಅಭಿಷೇಕ ಮಾಡಿಸಿ, ಆಮೇಲೆ ಆಂಜನೇಯ ಗುಡಿಯಲ್ಲಿ ಮಾಡಿಸಿ, ಆಮೇಲೆ ನಮ್ಮ ಕಾದ್ರಿಪುರ ಶನಿಮಹಾತ್ಮ ದೇವರ ಹತ್ರ ಅರ್ಚನೆ ಮಾಡಿಸಿ, ಮತ್ತೆ ಇವಾಗ 11:30ಗೆ ಇಲ್ಲಿ ಬ್ರೆಡ್ಡು, ಹಣ್ಣು ಇವೆಲ್ಲ ವಿತರಣೆ ಮಾಡಿದ್ದೀವಿ. ಈಗ ಮತ್ತೆ 1 ಗಂಟೆಗೆ ನಮ್ಮ ಆಂಜನೇಯ ಗುಡಿ ಹತ್ರ ಇರುವ ಅನಾಥಾಶ್ರಯ ಜನರಿಗೆ ಊಟ ಅದೆಲ್ಲ ಕೊಡ್ತಾ ಇದ್ದೀವಿ ಭಕ್ತಾದಿಗಳಿಗೆ ಮತ್ತು ಊಟನು ಏರ್ಪಡಿಸಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಎಲ್ಲ ನಮ್ಮ ತೋಡಿ ಶಿವಣ್ಣ ಆಗ್ಬೋದು, ನಮ್ಮ ಕಿಳ್ಳಗ ನಾಣಪ್ಪ ಆಗ್ಬೋದು, ನಮ್ಮ ಸರ್ದಾರ್ ಸಾಬ್ ಆಗ್ಬೋದು, ಮತ್ತು ಅವರ ಸ್ನೇಹಿತರು ಮತ್ತು ಎಲ್ಲ ನಮ್ಮ ವಿನಯ್ ಅವರ ಅವರ ಸ್ನೇಹಿತರು ಎಲ್ಲ ಸೇರಿ ನಾವೆಲ್ಲ ಒಟ್ಟಿಗೆ ನಾವು ಸಾಹೇಬರಿಗೆ ಅವರು ಇನ್ನ ಅಷ್ಟ ಐಶ್ವರ್ಯ ಕೊಟ್ಟು ಅವರು ಇನ್ನ 100 ವರ್ಷ ಬಾಳ್ಲಿ ಅಂತ ಹೇಳುತ್ತಾ, ಮತ್ತು ಅವರು ಇವಾಗ ಸಚಿವರಾಗಿದ್ದಾರೆ, ಮತ್ತು ಇನ್ನ ಉನ್ನತ ಸ್ಥಾನಕ್ಕೆ ಹೋಗಿ ಎಲ್ಲರಿಗೂ ಇವತ್ತು ಅವತ್ತು ನಮ್ಮ ಕರ್ನಾಟಕಕ್ಕೆ ಅವ್ರದೇ ಆದಂತ ಹೆಚ್ಚು ಬಹಳ ಕೊಡುಗೆಗಳಿದೆ. ಅದೇ ರೀತಿ ನಮ್ಮ ಜಿಲ್ಲೆಗೆ ಹೆಚ್ಚಿನಂತ ಕೊಡುಗೆ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಮಾತ್ರ ಬೆಳೆದಿದೆ ಅಂದ್ರೆ ಅದು ಅವರ ಮೂಲ ಕಾರಣ. ಇವತ್ತು ಒಬ್ಬ ಪಂಚಾಯತಿ ಸದಸ್ಯರನ್ನ MLA ಮಾಡೋ ಘನತೆ ಅವ್ರಿಗಿದೆ, ಒಬ್ಬ ನಾಯಕನ MLA ಮಾಡೋ ಘನತೆ ಅವ್ರಿಗೆ ಇದೆ. ಪ್ರತಿಯೊಂದು ಜಾತಿಯಲ್ಲಿ SC, ST, Bhovi ಅನ್ನೋದೇನಿಲ್ಲ ಅವ್ರ ಹತ್ರ. ಎಲ್ಲಾ ಜಾತಿಗಳು ಶಾಸಕರು ಮಾಡಿ ಇವತ್ತು ಎಲ್ರಿಗೂ ಅವರೊಂದು ಆದರ್ಶ ನಾಯಕನಾಗಿದ್ದಾರೆ. ಇವತ್ತು ಅಂತಹ ಮಹಾನಾಯಕರಿಗೆ ನಾವು ಇವತ್ತು ಅವರ ಜನ್ಮದಿನ ಪ್ರಯುಕ್ತ ನಾವು ಏನೋ ಒಂದು ಸಣ್ಣ ಇವೆಲ್ಲ ಮಾಡಿದ್ದೀವಿ. ದೇವರು ಆ ಕುಡುಮಲ ಆಂಜನೇಯ ಸ್ವಾಮಿ, ವಿನಾಯಕ ಸ್ವಾಮಿ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಅಷ್ಟೈಶ್ವರ್ಯ ಕೊಟ್ಟು ಇನ್ನೂ ಅವರ ಮುಖ್ಯಮಂತ್ರಿ ಸ್ಥಾನ ಹೋಗ್ಬೇಕು ಅಂತ ಹೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.